ಸ್ನೇಹಿತರೆ ನಮಸ್ಕಾರ. ಕೈಲಾಸ ಪರ್ವತ ಇದು ಶಿವನ ವಾಸಸ್ಥಾನ ಮತ್ತು ಅಲ್ಲಿ ಶಿವನು ತನ್ನ ಹೆಂಡತಿಯಾದ ಪಾರ್ವತಿ ದೇವಿ ಮತ್ತು ತಮ್ಮ ಮಕ್ಕಳಾದ ಗಣೇಶ ಮತ್ತು ಸುಬ್ರಹ್ಮಣ್ಯರೊಂದಿಗೆ ಅಲ್ಲಿ ವಾಸವಾಗಿದ್ದಾನೆ ಮತ್ತು ತಮ್ಮ ಅಧಿಪತಿಗಳನ್ನು ಅಲ್ಲಿಯೇ ಕರೆಸಿಕೊಂಡಿದ್ದಾನೆ ಎಂಬುದು ಹಿಂದೂಗಳ ಸಂಪ್ರದಾಯದ ಒಂದು ನಂಬಿಕೆಯಾಗಿರುವಂಥದ್ದು. ಹಾಗಾದರೆ ನಿಜವಾಗ್ಲೂ ಆ ಶಿವ ಆ ಒಂದು ಪರ್ವತದಲ್ಲಿ ನೆಲೆಸಿದ್ದಾನ? ಹಾಗಾದರೆ ಆ ಪರ್ವತವಾದರೂ ಹೆಸರಾದರೂ ಏನು? ಆ ಪರ್ವತದ ಹೆಸರೇ ಕೈಲಾಸ ಪರ್ವತ. ಆ ಕೈಲಾಸ ಪರ್ವತದಲ್ಲಿ ನಿಜವಾಗ್ಲೂ ಶಿವ ಇದ್ದಾನ? ಆ ಕೈಲಾಸ ಪರ್ವತದಲ್ಲಿ ಪ್ರತಿನಿತ್ಯ ಆಗುವಂಥ ರಹಸ್ಯಗಳಾದರೂ ಏನು? ಹಾಗಾದರೆ ನಿಜವಾಗ್ಲೂ ಅಲ್ಲಿ ಶಿವನು ದಿನನಿತ್ಯ ಬಾರಿಸುವಂಥ ಡಮರುಗದ ಸದ್ದು ಕೇಳಿಸ್ತಾ ಇದೆಯಾ? ಹಾಗಾದರೆ ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಜನರು ತಿಳಿಸುವಂಥ ವಿಷಯಗಳಾದರೂ ಏನು ಎಂಬುದು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಇನ್ನು ಮುಂದೆ ಬರ್ತಕ್ಕಂಥ ಇನ್ನು ಕುತೂಹಲಕಾರಿ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸೋಣ ಬನ್ನಿ. ಪುರಾಣಗಳಲ್ಲಿ ಕೈಲಾಸ ಪರ್ವತವನ್ನು ಶಿವನ ಸ್ಥಾನವೆಂದು ಪರಿಗಣಿಸಲಾಗಿರುವಂಥದ್ದು. ಅಲ್ಲದೆ ಈ ನಿಗೂಢ ಪರ್ವತವು ಅನೇಕ ಕಥೆಗಳನ್ನು ಒಳಗೊಂಡಿರುವಂಥದ್ದು. ಅದರಲ್ಲಿ ಶಿವಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ ಇತ್ಯಾದಿಗಳಲ್ಲಿ ಕೈಲಾಸ ಖಂಡವೆಂಬ ಒಂದು ಪ್ರತ್ಯೇಕ ಅಧ್ಯಾಯವೇ ಇದೆ. ಕೈಲಾಸ ಪರ್ವತದ ಒಂದು ಪ್ರತ್ಯೇಕ ಅಧ್ಯಾಯವನ್ನು ಶಿವಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ ಹೊಂದಿರುವಂಥದ್ದು. ಅಲ್ಲದೆ ಈ ಅಧ್ಯಾಯಗಳು ಕೈಲಾಸ ಪರ್ವತದ ವೈಭವವನ್ನು ಮತ್ತು ಮಹತ್ವವನ್ನು ತಿಳಿಸುವಂಥದ್ದು. ಕೈಲಾಸ ಪರ್ವತದ ಪಕ್ಕದಲ್ಲಿಯೇ ಪ್ರಾಚೀನ ಧನ ಕುಬೇರ ನಗರವೂ ಇದೆ ಎಂಬುದು ಪೌರಾಣಿಕ ಕಥೆಗಳಲ್ಲಿ ಹೇಳಲಾಗಿರುವಂಥದ್ದು. ಆದರೆ ಆ ಸ್ಥಳದ ಬಗ್ಗೆ ನಿಖರವಾದ ಮಾಹಿತಿಗಳೆಲ್ಲ ಇಂದಿಗೂ ಸಿಕ್ಕಿಲ್ಲ. ಮತ್ತು ಕೈಲಾಸ ಪರ್ವತದಲ್ಲಿರ್ತಕ್ಕಂಥ ರಹಸ್ಯಗಳು ಯಾವುವು ಗೊತ್ತಾ? ಹಾಗಾದರೆ ಈ ಒಂದು ಪರ್ವತದ ಇತಿಹಾಸ ಅಥವಾ ರಹಸ್ಯವನ್ನು ತಿಳಿಯೋದಾದರೆ, ಯಾವ ವ್ಯಕ್ತಿಯು ತಾನು ಜೀವಂತವಾಗಿದ್ದಾಗ ಬೇರೆಯವರಿಗೆ ನೋವನ್ನು ಮಾಡದೆ, ಹಿಂಸಿಸದೆ, ಮೋಸವನ್ನು ಮಾಡದೆ ಒಳ್ಳೆಯ ಜೀವನವನ್ನು ನಡೆಸಿರುತ್ತಾನೋ ಅಂತಹ ವ್ಯಕ್ತಿಗೆ ಮಾತ್ರ ಈ ಕೈಲಾಸ ಪರ್ವತದಲ್ಲಿ ಸ್ಥಾನ ಸಿಗುತ್ತದೆ ಎಂಬುದು ಹಿಂದೂ ಧರ್ಮದ ಒಂದು ಗ್ರಂಥದ ಭಾಗವಾಗಿರುವಂಥದ್ದು. ಅಲ್ಲದೆ ಈ ಪರ್ವತದಲ್ಲಿ ಪ್ರಾಚೀನ ಕಾಲದಿಂದಲೂ ಒಳ್ಳೆಯ ಆತ್ಮಗಳು ವಾಸಿಸಿವೆ ಎಂಬುದು ಈ ಒಂದು ಸ್ಥಳದ ಮಾಹಿತಿಯಾಗಿರುವಂಥದ್ದು. ಅಲ್ಲದೆ ಈ ಒಂದು ಸ್ಥಳವನ್ನು ಅವೈಜ್ಞಾನಿಕ ಶಕ್ತಿಗಳ ಕೇಂದ್ರಬಿಂದು ಎಂದು ಪರಿಗಣಿಸಲಾಗಿರುವಂಥದ್ದು. ಹಾಗಾದರೆ ಕೈಲಾಸ ಪರ್ವತದ ಆಕಾರವು ಒಂದು ಪಿರಮಿಡ್ನಂತಿದೆ ಹಾಗೂ ವಿಜ್ಞಾನಿಗಳು ಕೈಲಾಸ ಪರ್ವತವನ್ನು ಭೂಮಿಯ ಕೇಂದ್ರವೆಂದು ಕರೆಯಲಾಗಿರುವಂಥದ್ದು. ಕೈಲಾಸ ಪರ್ವತದ ಬಗ್ಗೆ ರಾಮಾಯಣದಲ್ಲೂ ಕೂಡ ಉಲ್ಲೇಖಿತವಾಗಿರುವಂಥದ್ದು. ಅಲ್ಲದೆ ಭೂಮಿಯ ಕೇಂದ್ರ ಬಿಂದುವೆಂದು ಈ ಕೈಲಾಸ ಪರ್ವತವನ್ನು ಕರೀತಾರೆ. ಅಲ್ಲದೆ ಆಕ್ಸಿಸ್ ಮಂಡಿ ಎಂದು ಕೂಡ ಪರಿಗಣಿಸಲಾಗಿರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಈ ಪರ್ವತವನ್ನು ಆಕಾಶ ಧ್ರುವ ಮತ್ತು ಭೌಗೋಳಿಕ ಧ್ರುವವೆಂದು ಕೂಡ ಕರೆಯುವಂಥದ್ದು. ಆಕಾಶವು ಭೂಮಿಯನ್ನು ಸಂಧಿಸುವ ಸ್ಥಳವಾಗಿರುವಂಥದ್ದು ಈ ಕೈಲಾಸ ಪರ್ವತ.
ಈ ಸ್ಥಳದಲ್ಲಿ 10 ದಿಕ್ಕುಗಳು ಸೇರಿರುತ್ತವೆ ಎಂಬುದು ನಂಬಿಕೆ. ಅಲ್ಲದೆ ಆಕ್ಸಿಸ್ ಮಂಡಿಯನ್ನು ಅಲೌಕಿಕ ಶಕ್ತಿಗಳು ಹರಿಯುವಂಥ ಸ್ಥಳವೆಂದು ನಂಬಲಾಗಿರುವಂಥದ್ದು. ಅಲ್ಲದೆ ನೀವು ಇಲ್ಲಿಗೆ ಭೇಟಿ ನೀಡುವ ಮೂಲಕ ಈ ಶಕ್ತಿಗಳನ್ನು ಸಂಪರ್ಕಿಸಬಹುದೆಂದು ಈ ವಿಜ್ಞಾನಿಗಳು ತಿಳಿಸಿರುವಂಥದ್ದು. ಭೂಮಿಯ ಒಂದು ಕಡೆಯಲ್ಲಿ ದಕ್ಷಿಣ ಧ್ರುವ ಮತ್ತು ಇನ್ನೊಂದು ಕಡೆಯಲ್ಲಿ ಉತ್ತರ ಧ್ರುವವಿದೆ. ಇವೆರಡರ ಮಧ್ಯದಲ್ಲಿ ಕೈಲಾಸ ಪರ್ವತವಿರುವುದು ಕೈಲಾಸ ಪರ್ವತವನ್ನು ಹಿಮಾಲಯದ ಕೇಂದ್ರ ಬಿಂದುವೆಂದು ಪರಿಗಣಿಸಲಾಗಿರುವಂಥದ್ದು. ಅದಲ್ಲದೆ ಕೈಲಾಸ ಪರ್ವತ ಯಾವ ರೀತಿ ರಚನೆಯಾಗಿದೆ ಎಂಬುದನ್ನು ತಿಳಿಯುವುದಾದರೆ, ಕೈಲಾಸ ಪರ್ವತದ ಸಂಯೋಜನೆಯು 4 ದಿಕ್ಕುಗಳನ್ನು ಹೋಲಿರುವಂಥದ್ದು ಮತ್ತು ಈವರೆಗೂ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಕೈಲಾಸ ಪರ್ವತವನ್ನು ಏರಿದ್ದಾನೆ ಎಂಬುದನ್ನು ತಿಳಿಯುವಂಥದ್ದು. ತನ್ನ ಉಪದೇಶ ಹಾಗೂ ಪದ್ಯಗಳಿಂದಲೇ ಬೌದ್ಧ ಧರ್ಮವನ್ನು ಸಾರುತ್ತಿದ್ದ ಮಿಲರೇಪ ಹೆಸರಿನ ಟಿಬೆಟಿಯನ್ ಋಷಿ 11ನೇ ಶತಮಾನದಲ್ಲಿ ಕೈಲಾಸ ಪರ್ವತವನ್ನು ಏರಿದ್ದಂತೆ. ಈ ಜಗತ್ತಿನ ಅತಿ ಎತ್ತರದ ಪರ್ವತವಾದ ಮೌಂಟ್ ಎವರೆಸ್ಟ್ ಏರಲು ಸಾಧ್ಯವಾದರೂ ಕೂಡ ಯಾರಲ್ಲೂ ಈ ಕೈಲಾಸ ಪರ್ವತವನ್ನು ಏರಲು ಸಾಧ್ಯವಾಗಿಲ್ಲ ಎಂಬುದೇ ಅಚ್ಚರಿಯಾದ ಸಂಗತಿಯಾಗಿರುವಂಥದ್ದು. ಅದಲ್ಲದೆ ಕೈಲಾಸ ಪರ್ವತದ ಪಕ್ಕದಲ್ಲೇ ಸಿಂಧೂ, ಬ್ರಹ್ಮಪುತ್ರ, ಸಟ್ಲೇಜ್, ಘಾಗ್ರಾ, ಮಾನಸ ಸರೋವರ ಮತ್ತು ರಕ್ಷಾಸ್ಥಳ ಸರೋವರಗಳು ಹರಿಯುವಂಥದ್ದು. ಕೈಲಾಸ ಮಾನಸ ಸರೋವರವು ವಿಶ್ವದ ಅತಿ ಎತ್ತರದ ಶುದ್ಧ ನೀರಿನ ಸರೋವರವೆಂದು ಪರಿಗಣಿಸಲಾಗಿರುವಂಥದ್ದು. ಇದನ್ನು ಸೂರ್ಯನಿಗೆ ಹೋಲಿಸಲಾಗಿರುವಂಥದ್ದು. ಅಲ್ಲದೆ ರಕ್ಷಾಸ್ಥಳ ಸರೋವರವು ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರವೆಂದು ತಿಳಿಯುವಂಥದ್ದು. ಇದನ್ನು ಚಂದ್ರನಿಗೆ ಹೋಲಿಸಲಾಗಿರುವಂಥದ್ದು. ಪರ್ವತವನ್ನು ಮೇಲಿನಿಂದ ನೋಡಿದಾಗ ಸ್ವಸ್ತಿಕ್ ಆಕಾರದಲ್ಲಿ ಕಾಣುತ್ತದೆ ಎಂಬುದು ಅಚ್ಚರಿಯ ಸಂಗತಿ. ಈಗಾಗಲೇ ಹಿಂದೂಗಳು ತಿಳಿದಿರುವಂತೆ ಸದ್ಗುಣಗಳು ಮಾತ್ರ ಕೈಲಾಸ ಪರ್ವತದಲ್ಲಿ ನೆಲೆಸುತ್ತವೆ ಮತ್ತು ಅಂತಹ ಸದ್ಗುಣಗಳನ್ನು ಹೊಂದಿರತಕ್ಕಂಥ ಆತ್ಮಗಳು ಮಾತ್ರ ಕೈಲಾಸ ಪರ್ವತದಲ್ಲಿ ವಾಸಿಸುತ್ತವೆ ಎಂಬುದು ಹಿಂದೂಗಳ ನಂಬಿಕೆಯಾಗಿರುವಂಥದ್ದು. ಆದರೆ ವಿಜ್ಞಾನಿಗಳು ಹೇಳುವ ಪ್ರಕಾರ ಕೈಲಾಸ ಪರ್ವತವನ್ನು ಅದರ ಸುತ್ತಲಿನ ಪರಿಸರವನ್ನು ಅಧ್ಯಯನ ಮಾಡಿದ ವಿಜ್ಞಾನಿಗಳು ಈ ಒಂದು ಸ್ಥಳದಲ್ಲಿ ಅಲೌಕಿಕ ಶಕ್ತಿಯ ಹರಿವಿದೆ ಎಂದು ಹೇಳಿರುವಂಥದ್ದು. ಆದರೆ ಈ ಸ್ಥಳದಲ್ಲಿ ಇಂದಿಗೂ ಕೂಡ ಅನೇಕ ತಪಸ್ವಿಗಳು ಧ್ಯಾನವನ್ನು ಮಾಡ್ತಾರೆ ಹಾಗೂ ಅಲ್ಲಿಯ ಇರ್ತಕ್ಕಂಥ ದೇವರೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ ಎಂಬುದು ಹಿಂದೂಗಳ ನಂಬಿಕೆಯಾಗಿರುವಂಥದ್ದು. ಸ್ನೇಹಿತರೆ, ನೀವು ಕೈಲಾಸ ಮಾನಸ ಸರೋವರವಿರುವ ಪ್ರದೇಶವನ್ನು ಸಮೀಪಿಸುತ್ತಿದ್ದಂತೆ ನಿಮಗೆ ನಿರಂತರವಾಗಿ ಒಂದು ರೀತಿಯ ಶಬ್ದ ಕೇಳಿಬರುತ್ತದೆ. ನಿಮ್ಮ ಕಿವಿಗಳಿಗೆ ಆ ಶಬ್ದ ಕೇಳಿಸುತ್ತಿದ್ದಂತೆ ಅದುವೇ ಡಮರುಗದ ಶಬ್ದವಾಗಿರುವಂಥದ್ದು. ಈ ನಿಗೂಢ ಧ್ವನಿಯ ಬಗ್ಗೆ ಇಂದಿಗೂ ಕೂಡ ಯಾರಿಗೂ ತಿಳಿದಿಲ್ಲ. ವಿಜ್ಞಾನಿಗಳ ಸಂಶೋಧನೆಯ ಆಧಾರದ ಮೇಲೆ ಗಾಳಿಯು ಪರ್ವತವನ್ನು ಅಪ್ಪಳಿಸಿದಾಗ, ಹಿಮ ಕರಗಿದಾಗ ಆ ಶಬ್ದ ಅಲ್ಲಿ ಉತ್ಪತ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಶಬ್ದ ಮಾತ್ರವಲ್ಲ, ಅಲ್ಲಿ ಈ ಪರ್ವತದ ಮೇಲಿರುವ ಆಕಾಶದಲ್ಲಿ ವಿಶೇಷ ದೈವಿಕ ದೀಪಗಳು ಅನೇಕ ಬಾರಿ ಕಂಡುಬಂದಿವೆ ಎಂದು ಇಂದಿಗೂ ಕೂಡ ಹೇಳಲಾಗಿರುವಂಥದ್ದು. ಇದಿಷ್ಟು ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಕೈಲಾಸ ಪರ್ವತದ ಒಂದು ಸಣ್ಣ ಮಾಹಿತಿಯಾಗಿರುವಂಥದ್ದು. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.